Hamsagite ಅಧ್ಯಾಯ ಮೂರು. ಮರುಪ್ರಾತಃಕಾಲ ಎದ್ದವನೇ ನನ್ನ ಶೋಧವನ್ನು ಆರಂಭಿಸಿದೆ. ಮೊದಲು ರಾಯರು ಹೇಳಿದಂತೆ ಲಿಂಗಾಜೋಯಿಸರನ್ನು ನೋಡಲು ರಂಗನಾಥ ಜೋಯಿಸರ ಮನೆಗೆ ಹೋದೆ. ಜೋಯಿಸರು ಆಗ ತಾನೇ ಸ್ನಾನ ಮಾಡಿ ಮಡಿ ಉಟ್ಟುಕೊಳ್ಳುವುದರಲ್ಲಿದ್ದರು. ನನ್ನ ಕರೆಯನ್ನು ಕೇಳಿ ಹೊರಬಂದು, ಯಾರು? ನೀನೇ ಸುಬ್ರಹ್ಮಣ್ಯ, ಏನಾಗಬೇಕು ಎಂದು ಕೇಳಿದರು. ನಿಮ್ಮ ತಂದೆಯವರನ್ನು ಕೊಂಚ ನೋಡಬೇಕಾಗಿತ್ತು ಜೋಯಿಸರೇ. ಏಕೆ? ಅವರ ಅಂದಿನ ಕಾಲದವರೊಬ್ಬರ ವಿಷಯ ಕೊಂಚ ತಿಳಿದುಕೊಳ್ಳಬೇಕಾಗಿದ್ದಿತು. ಅದಕ್ಕೆ ಎದ್ದವನೇ ಬಂದೆ. ಇದಾರೇನು? ಹ್ಞೂ, ಹಿತ್ತಲಿನಲ್ಲಿ ಬಿಸಿಲು ಕಾಯಿಸುತ್ತಾ ಕೂತುಕೊಂಡಿರಬೇಕು, ಅಲ್ಲಿಗೆ ಬಾ ಎಂದು ಹೇಳಿ ರಂಗನಾಥ ಜೋಯಿಸರು ನನ್ನನ್ನು ತಮ್ಮ ತಂದೆಯ ಬಳಿ ಕರೆದುಕೊಂಡು ಹೋದರು. ಮನೆ ಊರ ಬಹುಭಾಗದ ಶೈವ ದೇವಾಲಯಗಳ ಪೂಜಾಧಿಕಾರ ಪಡೆದ ಜೋಯಿಸರದಾದರೂ ಕಾಲಿಡಲು ಕೊಂಚ ಧೈರ್ಯವೇ ಬೇಕಾಯಿತು. ಆಂಧ್ರ ಕವಿ ಸಾರ್ವಭೌಮ ಶ್ರೀನಾಥ ಒಂದು ಪುರೋಹಿತರ ಮನೆಯನ್ನು ವರ್ಣಿಸಿದ್ದಾನೆ. ಮಕ್ಕಳ ಹೇಸಿಗೆ, ಮೂಲೆ ಮೂಲೆಯಲ್ಲಿ ಮಾಸಿದ ಬಟ್ಟೆ, ಮಂಡೆ ಬೋಳಿಸಿದ ವಿಧವೆಯರ ತಂಡ, ಬೈಗುಳದ ಧ್ವನಿ, ಪುರೋಹಿತರ ಮನೆಯನ್ನು ನೋಡಬಾರದು, ಆಡಬಾರದು ಎಂದು. ರಂಗನಾಥ ಜೋಯಿಸರ ಮನೆಯೊಳಗೆ ಪ್ರವೇಶಿಸುವಾಗ ಕೊಂಚ ಹೆಚ್ಚು ಕಡಿಮೆ ಇದನ್ನೇ ನೋಡಿ ಶ್ರೀನಾಥ ವರ್ಣಿಸಿರಬಹುದೇ ಎನಿಸಿತು. ಆದರೂ ಕಾರ್ಯವಿದ್ದುದರಿಂದ ಕಣ್ಣು ಮುಚ್ಚಿಕೊಂಡು ಒಳಹೋದೆ. ಲಿಂಗಾಜೋಯಿಸರು ಹಿತ್ತಲಲ್ಲಿ ವೃಂದಾವನದ ಕಟ್ಟೆಯ ಬಳಿ ಬಿಸಿಲು ಕಾಯಿಸಿಕೊಳ್ಳುತ್ತಾ ಕೂತಿದ್ದರು. ವಯಸ್ಸು ಎಪ್ಪತ್ತರ ಗೆರೆ ಮೀರಿದ್ದರಿಂದ ಅವರ ಕಿವಿ ಕಣ್ಣು ಎರಡೂ ಮಂಜಾಗಿತ್ತು. ಜೋಯಿಸರು ಅವರಿಗೆ ಗಟ್ಟಿಯಾಗಿ ಕೂಗಿ ಹೇಳಿದರು, ಅಪ್ಪ, ಲಾಯರು ರಾಮಚಂದ್ರಯ್ಯನವರ ಮಗ ಸುಬ್ರಹ್ಮಣ್ಯ ಬಂದಿದ್ದಾನೆ ನಿಮ್ಮನ್ನು ನೋಡಲಿಕ್ಕೆ ಎಂದು. ಬಿಸಿಲಿಗೆ ಅಡ್ಡವಾಗಿ ಕಣ್ಣ ಮೇಲೆ ಕೈ ಹಿಡಿದು ನನ್ನನ್ನು ನೋಡಿ ಲಿಂಗಾಜೋಯಿಸರು, ನೀನೇನು ರಾಮಚಂದ್ರಯ್ಯನ ಮಗ, ಚೆನ್ನಾಗಿದ್ದೀಯಾ, ಏನು ಬಂದಿದ್ದು ಎಂದು ಕೇಳಿ ನಾನು ಉತ್ತರ ಕೊಡಲು ಅವಕಾಶ ಕೊಡದೆ ನನ್ನ ಹಿಂದಿನ ಎರಡು ತಲೆಮಾರಿನ ನೆಂಟರಿಷ್ಟರ, ಅವರ ಮಕ್ಕಳ, ಮೊಮ್ಮಕ್ಕಳು ಮೊದಲಾದವರ ಆರೋಗ್ಯ, ಮದುವೆ, ನೌಕರಿ, ಸಂತಾನ ಸೌಭಾಗ್ಯ ಮೊದಲಾದ ವಿಚಾರವನ್ನೆಲ್ಲ ಕೂಲಂಕುಷವಾಗಿ ತಿಳಿದುಕೊಂಡು ಬಳಿಕ ಆಗ ತಾನೇ ನಾನು ಏನೋ ಕೆಲಸದ ಮೇಲೆ ಬಂದಿರುವುದು ನೆನಪಾದಂತೆ, ಏನಾಗಬೇಕಾಗಿತ್ತು, ನಾನೀಗ ಜ್ಯೋತಿಷ್ಯ ಹೇಳೋಲ್ಲ, ಎಲ್ಲ ರಂಗನಿಗೆ ಬಿಟ್ಟು ಬಿಟ್ಟಿದ್ದೀನಿ ಎಂದರು. ಜ್ಯೋತಿಷ್ಯ ಕೇಳಲಿಕ್ಕೆ ಬರಲಿಲ್ಲ. ಅವರಿಗೆ ಕೇಳುವಷ್ಟು ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದೆ. ಮೆತ್ತಗೆ ಹೇಳು, ಕೇಳುತ್ತೆ, ಅಷ್ಟೇನು ಕಿವಿ ಮುಚ್ಚಿಕೊಂಡಿಲ್ಲ, ಮತ್ತೆ ಯಾಕೆ ಬಂದಿದ್ದು? ಕಡೇ ಪಾಳೆಗಾರ ಮದಕರಿ ನಾಯಕರ ಕಾಲದಲ್ಲಿ. ಸರಿ, ಅದೆಲ್ಲ ನಾನು ಹುಟ್ಟೋದಕ್ಕೆ ನೂರು ವರ್ಷ ಮುಂಚಿನ ಮಾತು. ಹ್ಞೂ, ಆಗ ದುರ್ಗದಲ್ಲಿ ಯಾರೋ ಒಬ್ಬ ದೊಡ್ಡ ಸಂಗೀತ ವಿದ್ವಾಂಸರಿದ್ದರಂತೆ, ಭೈರವಿ ವೆಂಕಟಸುಬ್ಬಯ್ಯ ಅಂತ. ಅವರ ವಿಷಯ ನಿಮಗೇನಾದರೂ ಗೊತ್ತೇ? ಸಂಗೀತಗಾರನೇ? ಹೆಸರು ಏನೊಂದೇ?
ಭೈರವಿ ವೆಂಕಟಸುಬ್ಬಯ್ಯ ಅಂತ. ಭೈರವಿ ವೆಂಕಟಸುಬ್ಬಯ್ಯ ಅಂತಲೇ? ಆ ಹೆಸರು ಎಲ್ಲೋ ಕೇಳಿದ ಹಾಗಿದೆ ಎಂದು ಹೇಳಿ ಲಿಂಗಾಜೋಯಿಸರು ಮರವಿನ ತುಕ್ಕು ಹಿಡಿದ ತಮ್ಮ ಮೆದುಳನ್ನು ಚುರುಕು ಮಾಡಿಕೊಳ್ಳಲು ತಲೆ ಕೆರೆದುಕೊಳ್ಳಲಾರಂಭಿಸಿದರು. ಅವರು ಹೇಳುವುದನ್ನು ಬೇಗ ಕೇಳಬೇಕೆಂಬ ಕುತೂಹಲವಿದ್ದರೂ ಅಡ್ಡ ಮಾತನಾಡಿ ಅವರ ಚಿತ್ತ ಚಂಚಲತೆಗೆ ಕಾರಣನಾಗಲು ಇಚ್ಛೆಯಿಲ್ಲದೆ ಅವರೇ ಮಾತು ಮುಂದುವರಿಸುವವರೆಗೂ ಸುಮ್ಮನೆ ಕೂತಿದ್ದೆ. ಲಿಂಗಾಜೋಯಿಸರು ಕೊಂಚ ಹೊತ್ತು ಹಲ್ಲು ಹೋದ ಬಾಯನ್ನು ಚಪ್ಪರಿಸುತ್ತಾ ಜ್ಞಾಪಿಸಿಕೊಂಡು ಹೇಳಿದರು. ಅಂದಹಾಗೆ ಆ ಹೆಸರೇ ನನಗೆ ಮರೆತು ಹೋಗಿತ್ತು ನೋಡು. ಈಚೆಗೆ ಯಾರೂ ಯಾರ ಬಾಯಲ್ಲೂ ನಾನು ಅವರ ಹೆಸರು ಕೇಳಿರಲಿಲ್ಲ. ನಿನಗೆ ಯಾಕೆ ಬೇಕಾಯಿತು ಈ ಆ ವಿಚಾರ ಈಗ? ಮನಸ್ಸಿಲ್ಲವಾದರೂ ನಾನು ಅವರಿಗೆ ವೆಂಕಟಸುಬ್ಬಯ್ಯನವರ ಹೆಸರು ಪರಿಚಯವಾದ ರೀತಿಯನ್ನು ವಿವರಿಸಬೇಕಾಯಿತು. ಹೇಳಿದೆ. ಓ, ಹಾಗೆ ಸಮಾಚಾರ. ಅವರು ನಾಲಿಗೆ ಕತ್ತರಿಸಿಕೊಂಡಿದ್ದು, ಕಿವಿ ಕುಯ್ಸಿಕೊಂಡಿದ್ದು ಅದೊಂದು ನನಗೆ ಗೊತ್ತಿಲ್ಲ. ನಮ್ಮ ಕಾಲಕ್ಕೆ ವೆಂಕಟಸುಬ್ಬಯ್ಯನವರು ಹಾಗೆ ಹಾಡುತ್ತಾ ಇದ್ದರು, ಹೀಗೆ ಹಾಡ್ತಾ ಇದ್ದರು ಅಂತ ಹೊಗಳೋದನ್ನು ಹಳೆ ತಲೆಗಳ ಬಾಯಲ್ಲಿ ಕೇಳ್ತಾ ಇದ್ದೆ. ಅವರು ದೇವಿ ಉಪಾಸಕರಂತೆ. ಸರಸ್ವತಿ ಅವರ ನಾಲಿಗೆಯಲ್ಲಿ ಕೂತು ನುಡಿತಾ ಇದ್ದಳಂತೆ. ಅವರು ದೇವರ ಕೋಣೆಯಲ್ಲಿ ಒಬ್ಬರೇ ಹಾಡುತ್ತಾ ಇದ್ದರೆ ತಾಯಿ ಕೂತು ಕೇಳ್ತಾ ಇದ್ದಳಂತೆ. ಪುಣ್ಯವಿದ್ದ ಜನ ಅದನ್ನು ನೋಡಿದ್ದರಂತೆ. ಈಗಿನ ಕಾಲದಲ್ಲಿ ಅದೆಲ್ಲ ಎಲ್ಲಿ? ಜನಕ್ಕೆ ದೇವರು ಬೇಡ, ದಿಂಡರೂ ಬೇಡ ಎಂದು ಲಿಂಗಾಜೋಯಿಸರು ಸಿಕ್ಕ ಅವಕಾಶವನ್ನು ಉಪಯೋಗಿಸಿಕೊಂಡು ಈಗಿನವರ ಮೇಲಿನ ತಮ್ಮ ಅಸಮಾಧಾನವನ್ನೂ ವ್ಯಕ್ತಪಡಿಸಿದರು. ನಿಜ ಜೋಯಿಸರೇ, ಈಗಿನ ಕಾಲದ ಜನಕ್ಕೆ ದೇವರೂ ಬೇಡ, ದೇವರಿಗೆ ಜನವೂ ಬೇಡವಾಗಿದೆ. ಜನಕ್ಕೆ ದೇವರು ಬೇಕಾದರೆ ತಾನೇ ದೇವರಿಗೆ ಜನ ಬೇಕಾಗೋದು. ಆ ವೆಂಕಟಸುಬ್ಬಯ್ಯ ಅಂದ್ಯಲ್ಲ, ಆತ ಪ್ರತಿ ಶುಕ್ರವಾರ ಸಂಜೆ ಬೆಟ್ಟದ ಮೇಲಿರುವ ಅಮ್ಮನವರ ಗುಡಿಯಲ್ಲಿ ಹಾಡ್ತಾ ಇದ್ದರಂತೆ. ಅವರು ಕುಳಿತುಕೊಳ್ಳುತ್ತಿದ್ದ ಜಾಗವನ್ನು ವೆಂಕಟಸುಬ್ಬಯ್ಯನವರ ಕಲ್ಲು ಎಂದು ಏಕನಾಥಮ್ಮನ ಗುಡಿಯಲ್ಲಿ ನಮ್ಮ ಕಾಲದಲ್ಲಿ ತೋರಿಸ್ತಾ ಇದ್ದರು. ಈಗಿನವರಿಗೆ ಅದಾದರೂ ನೆನಪಿದೆಯೋ ಇಲ್ಲವೋ? ಅಷ್ಟೇಕೆ, ರಾಘವೇಂದ್ರ ರಾಯರಂಥವರು ಒಬ್ಬಿಬ್ಬರು ಇಲ್ಲದೆ ಹೋಗಿದ್ದರೆ ಊರಿನ ಜನಕ್ಕೆ ಬೆಟ್ಟ ಇರೋದು ಮರೆತು ಹೋಗ್ತಾ ಇತ್ತೋ ಏನೋ. ಗಳಿಗೆಗೊಂದು ಬಾರಿ ಅವರ ಮಾತಿನ ಕತೆ ಜಾಡು ತಪ್ಪುತ್ತಿತ್ತು. ನೆತ್ತಿಯ ಮೇಲೆ ಬಿಸಿಲು ಬಡಿಯುತ್ತಿದ್ದರೂ ಅವ ಅವಸರ ಮಾಡಿದರೆ ಮಾತೇ ಎಲ್ಲಿ ನಿಲ್ಲಿಸಿಬಿಡುತ್ತಾರೋ ಎಂದು ಹೆದರಿ ಸುಮ್ಮನೆ ಕುಳಿತು ಕೇಳುತ್ತಿದ್ದೆ. ಅವರು ಸಂಗೀತ ಎಲ್ಲಿ ಕಲಿತರು, ಹೇಗೆ ಕಲಿತರು ಅನ್ನುವುದೇನಾದರೂ ನಿಮಗೆ ಗೊತ್ತಿದೆಯೇ ಜೋಯಿಸರೇ? ಹ್ಞೂ, ನಮ್ಮ ಕಾಲಕ್ಕೆ ಅದೆಲ್ಲ ನೂರು ವರ್ಷದ ವಿಚಾರ. ಅವರ ಮನೆತನದವರು ಯಾರಾದರೂ ಇದ್ದಾರೆಯೇ? ಏನೋ ನನಗೆ ಗೊತ್ತಿಲ್ಲ. ಹಿರಿಯೂರಿನ ಹತ್ತಿರ ತೊರೆಯೂರು ಅಂತ ಇದೆಯಲ್ಲ, ಅಲ್ಲಿ ಯಾರೋ ಇದ್ದಾರೆ ಅಂತ ಹೇಳ್ತಾ ಇದ್ದರು. ಈಗ ಇದ್ದಾರೋ ಇಲ್ಲವೋ ಯಾರಿಗೆ ಗೊತ್ತು? ಕಲಿಗಾಲ ಬಂದು ಬ್ರಾಹ್ಮಣ್ಯವೆಲ್ಲ ದಿಕ್ಕಾಪಾಲಾಗಿ ಹೋಗಿದೆ. ತೊರೆಯೂರಿನಲ್ಲೇ ವಿಚಾರಿಸಿದರೆ ಏನಾದರೂ ಗೊತ್ತಾಗಬಹುದು. ಆದರೆ ಅದೆಲ್ಲ ಯಾರಿಗೆ ಬೇಕು? ಅವರವರಿಗೆ ಆಸೆ ಹೊದ್ದುಕೊಳ್ಳುವಷ್ಟು ತಾಪತ್ರಯ. ಇನ್ನು ಇದೆಲ್ಲ ಕಟ್ಟಿಕೊಂಡು ಅಳೋರು ಯಾರು? ಹಾಗೆ ಅಂತ ಎಲ್ಲವನ್ನೂ ಮರೆತು ಬಿಡಬೇಕೆ ಜೋಯಿಸರೇ? ಮರೆಯದೆ ನೆನಪಿಟ್ಟುಕೊಂಡರೆ ಅದೇನು ಉಪ್ಪಿಗಾಗುತ್ತದೆಯೇ, ಮೆಣಸಿನಕಾಯಿಗಾಗುತ್ತದೆಯೇ? ನಿನಗಿನ್ನು ಹುಡುಗ ಬುದ್ಧಿ, ಸಂಸಾರ ಮನೆಗೆ ಬಂದರೆ ಈ ಹುಚ್ಚೆಲ್ಲ ಬಿಟ್ಟು ಹೋಗುತ್ತೆ.
ಅಲ್ಲ ಜೋಯಿಸರೇ, ನೀವೇ ಈಗ ಹೇಳಿದಿರಿ, ರಾಘವೇಂದ್ರ ರಾಯರಂಥವರು ಒಬ್ಬರಾದರೂ ಇರೋ ಹೊತ್ತಿಗೆ ಊರಿನ ಜನಕ್ಕೆ ಬೆಟ್ಟದ ನೆನಪು ಉಳಿದಿದೆ ಅಂತ. ಈಗ ನೀವೇ ನನಗೆ ಈ ಹುಚ್ಚು ಬಿಡು ಅಂತೀರಲ್ಲ. ಸರಿ ಸರಿ, ಅವರದು ಹತ್ತು ಅವತಾರ ಮುಗಿದು ಹೋಗಿದೆ, ಏನಾದರೂ ಮಾಡಿಕೊಳ್ಳಲಿ. ನೀನಿನ್ನು ಮುಂದೆ ಬರಬೇಕಾದ ಹುಡುಗ, ಈಗಲೇ ಇದೆಲ್ಲ ಕಟ್ಟಿಕೊಂಡು ಕಟ್ಟಿಕೋಬೇಡ, ಯಾರೆಲ್ಲಾದರೂ ಸಾಯಲಿ. ಜೋಯಿಸರ ಮಾತು ಮನಸ್ಸಿನಲ್ಲಿ ಮುಳ್ಳಿನಂತೆ ಮುರಿಯಿತು. ನಮ್ಮ ಹಿಂದಿನ ಹಿರಿಯರ ವಿಚಾರ ತಿಳಿದುಕೊಳ್ಳುವ ಪ್ರಯತ್ನ ಮಾಡುವುದೇ ಹುಚ್ಚೇ? ಜೋಯಿಸರೇ, ನೀವು ಸತ್ತ ಮೇಲೆ ನಿಮ್ಮನ್ನು ಮರೆತು ಬಿಡಬೇಕೇ ಎಂದು ಕೇಳಬೇಕೆಂದು ನಾಲಿಗೆಯ ನಾಲಿಗೆಯ ತುದಿಯವರೆಗೂ ಬಂದಿತ್ತು. ಆದರೆ ಅದರಿಂದೇನು ಸಾರ್ಥಕ? ವೃಥಾ ಅಸಮಾಧಾನ ಕಟ್ಟಿಕೊಂಡ ಆಗ ಆಗೋದಲ್ಲವೇ? ಬೇರೇನೂ ಪ್ರಯೋಜನವಾಗುವುದಿಲ್ಲವೆಂದುಕೊಂಡು ಬಿಸಿಲು ಏರ್ತಾ ಬಂತು. ಜೋಯಿಸರೇ, ಬರ್ತೀನಿ, ನೀವು ಹೇಳಿದ್ದು ತುಂಬ ಉಪಕಾರವಾಯಿತು ಎಂದು ಹೇಳಿ ನಮಸ್ಕಾರ ಹಾಕಿ ಹೊರಬಂದೆ. ಜೋಯಿಸರಿಂದ ನನಗೆ ಹೆಚ್ಚೇನೂ ವಿಷಯ ಗೊತ್ತಾಗಲಿಲ್ಲವಾದರೂ ರಾತ್ರಿ ಉತ್ಸಾಹದ ಉಕ್ಕಿನಲ್ಲಿ ಸುಳಿಯುತ್ತಿದ್ದ ಸಂದೇಹದ ಎಳೆಯೊಂದು ಹರಿದ ಹಾಗಾಯಿತು. ರಾಘವೇಂದ್ರ ರಾಯರು ನನಗೆ ತೋರಿಸಿದ್ದು ಮೂಲ ಶಾಸನವಲ್ಲ, ಅದರ ಕಾಗದದ ನಕಲು. ಅಂಥ ನಕಲುಗಳೆನಿಸಿಕೊಂಡವು ಎಷ್ಟೋ ಕೃತಕವಾದವು. ಯಾರೋ ಯಾವುದೋ ಜಮೀನಿನ ಮೇಲೆ ಹಕ್ಕು ಸ್ಥಾಪಿಸಲೆಂದೋ, ಬೇರೆಯವರ ಸ್ವತ್ತಿನ ಮೇಲೆ ತಮ್ಮ ಅಧಿಕಾರ ಹೂಡಲಿಕ್ಕೆಂದೋ ಸೃಷ್ಟಿತವಾದವು ಆಗಿರು ಆಗಿರುತ್ತಿದ್ದವು. ಬರೀ ಕಾಗದದ ನಕಲೇನು, ತಾಮ್ರ ಶಾಸನವನ್ನೇ ಸೃಷ್ಟಿ ಮಾಡಿದ ಪ್ರಸಂಗಗಳು ನನಗೆ ಗೊತ್ತಿತ್ತು. ಎಂತಲೇ ರಾಯರು ತೋರಿಸಿದ ದಾನ ಶಾಸನದ ನಕಲು ಅಂಥ ವಿಶ್ವಾಮಿತ್ರ ಸೃಷ್ಟಿಯೇನೋ, ಅದರಲ್ಲಿದ್ದ ವಿಷಯವೆಲ್ಲ ಬರೀ ಕಟ್ಟುಕತೆಯೇನೋ ಎಂದು ಒಂದು ಗಳಿಗೆ ಅನುಮಾನವಾಗಿತ್ತು. ಆದರೆ ಜೋಯಿಸರಿಂದ ಆ ಹೆಸರಿನ ಸಂಗೀತಗಾರನೊಬ್ಬನ ಕಡೆಯ ಪಾಳೆಗಾರರ ಕಾಲದಲ್ಲಿ ಬದುಕಿದ್ದನೆಂಬುದು ಸ್ಥಾಪಿತವಾದುದಲ್ಲದೆ ಆ ಮನೆತನದವರು ಈಗ ಅಲ್ಲಿರುವುದು ಅನುಮಾನಾಸ್ಪದವಾದರೂ ಹಿಂದೆ ಹಿರಿಯೂರಿನ ಹಿರಿಯೂರಿನ ಬಳಿ ತೊರೆಯೂರಿನಲ್ಲಿ ವಾಸವಾಗಿದ್ದರೆಂದೂ ತಿಳಿದಿತ್ತು. ಏಕನಾಥೇಶ್ವರಿಯ ದೇವಾಲಯದಲ್ಲಿ ಅವರು ಹಾಡಲು ಕುಳಿತುಕೊಳ್ಳುತ್ತಿದ್ದ ಸ್ಥಳವಿತ್ತೆಂದೂ ಗೊತ್ತಾಯಿತು. ಅಷ್ಟಾದರೂ ತಿಳಿಯಿತೆಂದು ಮನಸ್ಸಿಗೆ ಕೊಂಚ ಸಮಾಧಾನವಾದರೂ ಜೋಯಿಸರು ಆ ವಿಷಯ ಹೇಳುವಾಗ ತೋರಿದ ತಾತ್ಸಾರ, ನಿರಾಸಕ್ತಿಯಿಂದ ಮನಸ್ಸು ಮುದುಡಿಕೊಂಡಿತು. ವಿಷಯ ಸಂಗ್ರಹಣೆಗೆ ಹೊರಟವನಿಗೆ ನೀಡುವ ಸ್ವಾಗತವೇ ಇದು? ಉಪ್ಪು ಮೆಣಸಿಕಾಯಿ ಮೆಣಸಿನಕಾಯಿಗಿಂತಲೂ ಹೀನಾಯವೇ ಇತಿಹಾಸ? ದಿನದ ಬದುಕೇ ಭಾರವಾದ ಜನಕ್ಕೆ ಅದೆಲ್ಲ ಏಕೆ ಬೇಕು ಎಂದು ಮತ್ತೊಂದು ಧ್ವನಿ ನನ್ನೊಳಗೆ ಸವಾಲು ಹಾಕಿತು. ಹಾಗೆಯೇ ಈ ವಿಚಾರವನ್ನೇ ಮೆಲುಕು ಹಾಕುತ್ತಾ ರಾಯರು ಹೇಳಿದ ಮತ್ತೊಂದು ಮನೆಯ ಕಡೆಗೆ ಹೆಜ್ಜೆ ಹಾಕಿದೆ.